ಈಗ ತೆಲುಗು ಸಿನಿಮಾ ಆಗ್ಲಿ, ಹಿಂದಿ ಸಿನಿಮಾ ಆಗ್ಲಿ, ಅಥವಾ ಪ್ರಾದೇಶಿಕತೆಗೆ ಬಂದಾಗ ಕನ್ನಡ ಅನ್ನೋದು ಸಪರೇಟ್ ಆಗುತ್ತೆ. But entire the things it is a matured mind set ಇರ್ತಕ್ಕಂಥ ಜನಗಳು ನೋಡುವಂತ ಒಂದು ಸಿನಿಮಾ. ನಾವು ಅದೇ ಹೇಳಿದ್ವಿ, ಬಾಲಯ್ಯ ಸಿನಿಮಾಗಳು ತೆಲುಗಲ್ಲಿ ನಾವು ನೋಡುವಂತ ಸಿನಿಮಾಗಳಲ್ಲಿ ಯಾವುದೇ ಸಿನಿಮಾ ತಗೊಳ್ಳಿ, ವಿತೌಟ್ ಹಿಂಸೆ ಬಾಲಯ್ಯ is nothing.
ಹೌದು.
ಏನೂ ಇಲ್ಲ. ಬಾಲಯ್ಯ ಇದ್ದಾರೆ ಅಂತಂದ್ರೆ ಅಲ್ಲಿ ಹಿಂಸೆ ಇರಬೇಕು, ರಕ್ತ ಇರಬೇಕು, ಎಲ್ಲ ಇರಲೇಬೇಕಾಗುತ್ತೆ.
ರೇಪ್ ಇರಬೇಕು.
ಅವ್ರಿಗೆ ಎಲ್ಲ ಸಿನಿಮಾಗಳಿಗೂ ಯು ಎ ಬರುತ್ತೆ. ನಾವು ಒಂದು ಯಾವುದೇ ಆ ತರ ತುಂಬಾ ಭಯಾನಕರವಾಗಿ ತೋರಿಸ್ತೇನೆ ಇದ್ದಂತ ಸಿನಿಮಾಗಳಿಗೂ ನೀವು U A certification so A certificate ಕೊಡ್ತೀರಾ ಅಂತಂದ್ರೆ ಏನ್ ಮಾಡ್ಬೇಕು? ಮತ್ತೆ ಯಾಕೆ ಇದು ಈ ತಾರತಮ್ಯವನ್ನ ಮಾಡ್ತೀರಾ ನೀವು ಸೆನ್ಸರ್ ನಲ್ಲಿ ಹೊಸಬ್ರಿಗೆ ಪರ್ಟಿಕ್ಯುಲರ್, ತುಂಬಾ ಜನ ಹೊಸಬ್ರಿಗೆ?
ಹೌದು.
ಯಾಕಂದ್ರೆ ಎಷ್ಟೋ ಸಿನಿಮಾಗಳನ್ನ ನೋಡಿರ್ತೀವಿ, ವಲ್ಗರ್ ವರ್ಡ್ಸ್ ಗಳನ್ನ ಯೂಸ್ ಮಾಡಿರ್ತಾರೆ, ಅಂತದನ್ನ ನೀವು ಡೈರೆಕ್ಟ್ ಆಗಿ ಬಿಟ್ಬಿಡ್ತೀರಾ. ಎಷ್ಟೋ ಕಡೆ ರೇಪ್ ಸೀನ್ಗಳನ್ನ ತೋರಿಸಿರ್ತಾರೆ, ತುಂಬಾ ಎಕ್ಸ್ಪೋಸ್ ಮಾಡಿರ್ತಾರೆ, ಅಲ್ಲೂ ಬಿಟ್ಬಿಡ್ತಾರೆ. ಅಂದ್ರೆ ದೊಡ್ಡ ದೊಡ್ಡ ಸಿನಿಮಾಗಳಿಗೆ, ದೊಡ್ಡ ಬ್ಯಾನರ್ ಆಗಿರ್ಬೋದು, ದೊಡ್ಡ ಹೀರೋ ಆಗಿರ್ಬೋದು, ಇಂಥ ಸಿನಿಮಾಗಳು. ಯಾಕಂದ್ರೆ ಒಬ್ಬ ರೈಟರ್ ಅವ್ನು ಬರ್ದಿರ್ತಾನೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಪ್ರೊಡಕ್ಷನ್ ಶೂಟ್ ಮಾಡಿರುತ್ತೆ, ಅದನ್ನ ನೀನ್ ತೋರ್ಸ್.